ನಮಸ್ಕಾರ. ನಾವು ತರನಹಳ್ಳಿ ಗ್ರಾಮದ ರೈತರು. ಆಮೇಲೆ ತರನಹಳ್ಳಿ ಸಿಂಗಟಗೆರೆ ಗ್ರಾಮದಲ್ಲಿ ನಿನ್ನೆ ಪ್ರಕೃತಿ ವಿಕೋಪ ಮಳೆ ತುಂಬ ಮಳೆ ಮಳೆಗಾಳಿ ಆಗಿ ತುಂಬ ಬೆಳೆಗಳು ಹಾನಿಯಾಗಿದ್ದಾವೆ. ಅಡಿಕೆ ಮರಗಳು ಸಂಪೂರ್ಣವಾಗಿ ಭಾಳಷ್ಟು ಸುಮಾರು ಅಂದರೆ ಒಂದು ಎಕರೆಗೆ ಒಂದು ಮೂವತ್ತು ಪರ್ಸೆಂಟ್ ಅಂತೆ, ಅಂದರೆ ಒಂದು ಆ ಲೆಕ್ಕದಲ್ಲಿ ಅಡಿಕೆ ಬಾಳೆ ಇರ್ಬೋದು ಎಲ್ಲವೂ ತುಂಬ ಹಾನಿ ಹಾನಿಗೊಳಗಾಗಿದ್ದಾವೆ. ಆಮೇಲೆ ನಮ್ಮ ನಾಗರಾಜ್ ಅಂತಕ್ಕಂಥ ರೈತರ ಹೊಲದಲ್ಲಿ ತುಂಬ ಭಾಳಷ್ಟು ಹಾಳಾಗಿದೆ. ಸುಮಾರು ಅಂದರೆ ಒಂದು ಇವ್ರದ್ದೊಂದು ಮೂರು ಎಕರೆ ಹನ್ನೆರಡು ಗುಂಟೆ ತೋಟ, ಅದರಲ್ಲಿ ಒಂದು ಐನೂರು ಮರಕ್ಕಿಂತ ಹೆಚ್ಚು ಹಾಳಾಗಿದ್ದಾವೆ. ಕಂಪ್ಲೀಟಾಗಿ ಎಲ್ಲವೂ ಭಾಳ ಹಾಳಾಗಿದ್ದಾವೆ. ಪಪ್ಪಾಯಿ, ಅಡಿಕೆ ಎಲ್ಲದೂ ಹಾಳಾಗಿದೆ. ಅದಕ್ಕೆ ಇದು ಬುಡ ಸಮೇತ ಅದು ಏನು ಮಾಡ್ಲಿಕ್ಕೆ ಬರದೇ ಇರತಕ್ಕಂಥ ಒಂದು ಸಂದರ್ಭ ಆಗಿರೋದ್ರಿಂದ ತಾವು ಈ ಮೂಲಕ ನಾವೇನು ಮಾಡಿದ್ವಿ, ಶಾಂತನಗೌಡರಿಗೆ, ನಮ್ಮ ಶಾಸಕರಾದ ಶಾಂತನಗೌಡರಿಗೆ ಕರೆ ಮಾಡಿದಾಗ ಬೆಳಗ್ಗೆನೇ ಅವ್ರು ಬಂದು ಪಾಪ ಎಲ್ಲದನ್ನು ವೀಕ್ಷಣೆ ಮಾಡಿ ಅಧಿಕಾರಿಗಳು ಸಮೇತ ಬಂದಿದ್ದಾರೆ. ಅಧಿಕಾರಿಗಳು ಸಮೇತ ಬಂದು ಎಲ್ಲದನ್ನು ವೀಕ್ಷಣೆ ಮಾಡಿ ನಮಗೆ ಒಂದು ರೀತಿಯಲ್ಲಿ ಸಹಾಯ ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ತುಂಬ ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನ ಅರ್ಪಿಸ್ತೀವಿ. ಆಮೇಲೆ ಆದಷ್ಟು ಬೇಗ ಅಧಿಕಾರಿಗಳು ಸೂಚನೆ ಕೊಟ್ಟು ಅವರು ನಮಗೆ ಈ ಒಂದು ಪ್ರಕೃತಿ ವಿಕೋಪದಿಂದ ಹಾಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರು ಎಲ್ಲ ರೀತಿಯಲ್ಲೂ ಪರಿಹಾರವನ್ನು ಕೊಡಿಸ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಅವರೆಲ್ಲ ಮಾಡ್ಕೊಳ್ತೀನಿ.
ಹೇಳ್ಬೇಕಂತ ಇದ್ರಿ. ನಮಸ್ಕಾರ ಸರ್, ನನ್ನ ಹೆಸರು ನಾಗರಾಜ ಅಂತ. ನನ್ನ ತರಗನಹಳ್ಳಿ ಜಮೀನಿರೋದು ಮಾಸ್ಟಿಗಡೆ. ಮೂರು ಎಕರೆ ಹನ್ನೆರಡು ಗುಂಟೆಗೆ ಅಡಿಕೆ ಮತ್ತು ಪಪ್ಪಾಯ ಹಾಕಿದ್ದೆ. ನಿನ್ನೆ ರಾತ್ರಿ ಮಳೆ ಗಾಳಿ ಧೂಳಿ ಬಂದ್ರದಿಂದ ಒಂದು ನಾನ್ನೂರಿಂದ ಐನೂರು ಪಪ್ಪಾಯಿ ಮತ್ತು ಅಡಿಕೆ ಎರಡೂ ಬಿದ್ದೈತಿ. ಹಂಗಾಗಿ ಶಾ ಡಿ ಜಿ ಶಾಂತನಗೌಡ್ರು ಎಮ್ ಎಲ್ ಎಗೆ ಬೆಳಗ್ಗೆ ಆರು ಗಂಟೆಗೆ ಫೋನ್ ಮಾಡಿದೆ. ಅವ್ರು ಫೋನ್ ಮಾಡಿದಟ್ಟಿಗೆ ನನಗೆ ಸ್ಪಂದಿಸಿ ಆರೂವರೆಗೆ ಅಧಿಕಾರಿಗಳು ಎಲ್ಲ ಥರ ಎಲ್ಲರನ್ನೂ ಅಧಿಕಾರಿಗಳು ಕರ್ಕೊಂಡು ಪ್ಲೇಸಿಗೆ ಬಂದು ವಿಸಿಟ್ ಕೊಟ್ಟು ತರಗನಹಳ್ಳಿ ಮತ್ತು ಸಿಂಟಿ ಎರಡೂ ಗ್ರಾಮಗಳಿಗೆ ಖುದ್ದು ಅವರೇ ವಾಲಂಟ್ರಿಯಾಗಿ ಅಧಿಕಾರಿಗಳು ಕರ್ಕೊಂಡು ನೋಡ್ತಾ ಇದ್ದಾರೆ. ನಮಗೆ ಭಾಳ ತೊಂದರೆ ಆಗೈತಿ, ಭಾಳ ಕಷ್ಟಪಟ್ಟು ನೀರಿದ್ದಿಲ್ಲ, ಟ್ಯಾಕ್ಟ್ರಿ ಮೂಲಕ ನೀರು ಓಡಿಸಿದೆ. ಈಗೇನೋ ಮಳೆ ಬಂತು, ಹೆಂಗೆ ಬದುಕ್ಸಂದೀವಿ ಅನ್ನೋದ್ರಾಗೆ ದೇವ್ರು ಮತ್ತೆ ಈ ರೀತಿ ಮಾಡಿದ. ನನಗೆ ಭಾಳ ತೊಂದರೆ ಅನ್ಯಾಯ ಆಗಿದೆ. ಶಾಂತನಗೌಡ್ರಾಗ ಅಧಿಕಾರಿಗಳು ಎಲ್ಲ ನೋಡಿ ನನಗೊಂದು ಸ್ವಲ್ಪ ಇದು ಮಾಡ್ಬೇಕು. ಪರ ಬರ ಪರಿಹಾರ ಪ್ರಕೃತಿ ಬರ ಪರಿಹಾರ ನಿಧಿಯಿಂದ ನನಗೆ ಏನಾರು ಒದಗಿಸ್ಬೇಕಂದು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ನನ್ನ ರೈತ ರೈತ ಭಾಳ ನೊಂದಿದ್ದಾನೆ, ತಾವು ದಯಮಾಡಿ ಇದೊಂದು ಸ್ಪಂದಿಸ್ಬೇಕು ಅಂತೇಳಿ ನಾವು
ನಮಸ್ತೆ.
ಮತ್ತೊಮ್ಮೆ
ಮತ್ತೊಮ್ಮೆ ಕಳಕಳಿಯ ಮನವಿಯನ್ನು ಗೌಡರಿಗೆ, ಶಾಂತನಗೌಡರಿಗೆ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀವಿ.
ಮಾಧ್ಯಮದ ಮುಖಾಂತರ ತಿಳ್ಸಕ್ಕೆ ಇಚ್ಛೆ ಪಡ್ತೀವಿ.
ಮಾಧ್ಯಮದ ಮುಖಾಂತರ ನಾವು ಮಾಡ್ಕೊಳ್ತಾ ಇರ್ತೀವಿ, ಇಷ್ಟಪಡ್ತೀವಿ.
ಹಾಗೂ ಈ ಮಾಧ್ಯಮದವರು ನಾವು ಹೇಳ್ದಲ್ಲ ಅವರೇ ಸ್ವತಃ ಹಿಂಗಾಗೈತಿ ಅಂತ ಬಂದಾರೆ. ಅರವಿಂದ್ ಅವ್ರಿಗೂ ನಮಗೆ ಕೃತಜ್ಞತೆ ಸಲ್ಲಿಸ್ತೇವೆ.
ಅವ್ರನ್ನ ತರಗನಹಳ್ಳಿ ಸಿಂಗಟಗೆರೆ ಗ್ರಾಮದ ವತಿಯಿಂದ ಅವ್ರಿಗೂ ಧನ್ಯವಾದಗಳು.
ತರಗನಹಳ್ಳಿ
ಧನ್ಯವಾದಗಳನ್ನು ತಿಳಿಸ್ತೀವಿ.
ತರಗನಹಳ್ಳಿ ಮತ್ತು ಸಿಂಟಗೇರಿ ವತಿಯಿಂದ ಅವ್ರಿಗೂ ಕೃತಜ್ಞತೆ.
ಅವರು ತರಗನಹಳ್ಳಿ ಸಿಂಗಟಗೆರೆ ಗ್ರಾಮದ ಅರವಿಂದ್ ಅವರಿಗೂ ಧನ್ಯವಾದಗಳನ್ನು ತಿಳಿಸ್ತೀವಿ.